ಅಮ್ಮ ಅಂತಂದ್ರೆ ನಮಗೆ ಅದು ನೆವರ್ ಎಂಡಿಂಗ್ ಬಾಂಡಿಂಗ್ ಅದು.
ನಾನು ನಮ್ಮಮ್ಮನ ಯಾವತ್ತೂ ದೂರ ಕಳ್ಸಲ್ಲ. ನಾನು ನಮ್ಮಮ್ಮನ ನನ್ನ ಹತ್ರನೇ ಇಟ್ಕೋತೀನಿ.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ.
ವಿಪರ್ಯಾಸ ಅಂದರೆ ನನಗೆ ತಾಯಿ ನನಗೆ ಗೊತ್ತೇ ಇಲ್ಲ.
ಜಗದೊಳಗೆ ಮೊದಲು ಜನಿಸಿದಳು.
ಈಗಲೂ ತಾಯಿ ಬಗ್ಗೆ ಫಿಲ್ಮ್ಸ್ ರೀಲ್ಸ್ ಎಲ್ಲ ನೋಡಿ.
ಅಮ್ಮ ನನ್ನೀ ಜನುಮ.
Because every day is a Mother's Day.
ತಾಯಿ ಅನ್ನೋದು ಒಂದು ಎಮೋಷನ್ನು.
ಸೊ ಒಂದಿನ ಫೋನ್ ಬರದೇ ಇದ್ದರೆ ಅವ್ರು ತುಂಬಾ ಇದು ಮಾಡ್ತಿದ್ರು, ಬಟ್ ನಾನು ಮಿಸ್ ಮಾಡ್ತಾ ಇರಲಿಲ್ಲ.
ತಾಯಿಗೆ ಯಾರೂ ಸಮಾನರಲ್ವೇ ಅಲ್ಲ.
ಅಮ್ಮನಿಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಮ್ಮಂಗೆ
ತಾಯಿ ಬಗ್ಗೆ ನಿಮ್ಮ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ತಾಯಿ ಅಂತಂದರೆ ಭೂಮಿನೇ ತಾಯಿ ಹೋಲಿಸ್ತಾರೆ, ಅದಕ್ಕಿಂತ ಸಂಕ್ಷಿಪ್ತವಾಗಿ ಇನ್ನೇನು ಹೇಳೋಕೆ ಸಾಧ್ಯ? ಭೂಮಿ ಒಂದು ತಾಯಿ, ತಾಯಿ ಭೂಮಿ ಅಂತಾರಲ್ಲ ಹಂಗೆ.
ನಿಮ್ಮ ತಾಯಂದಿರ ಬಾಂಧವ್ಯ ಹೇಗಿದೆ ಸರ್?
ಅಮ್ಮ ನಮ್ಮ ತಾಯಂದಿರ ಬಾಂಧವ್ಯ ಅಂತಂದರೆ ನಾವೆಲ್ಲ ಒಟ್ಟಿಗೆ ಬೆಳೆದಂಥವ್ರು. ನಮ್ಮದು ಆ್ಯಕ್ಚುಲಿ 16 ಜನ ಫ್ಯಾಮಿಲಿ. ತಾತ, ಅಜ್ಜಿ, ಮೂವರು ಚಿಕ್ಕಪ್ಪಂದಿರು ಮತ್ತು ಚಿಕ್ಕಮ್ಮಂದಿರು, ಮತ್ತು ನಾವು ಟೋಟಲ್ 8 ಜನ ಮಕ್ಕಳಿದ್ವಿ. ಸೊ ನಮಗೆ ತಾತ ಅಜ್ಜಿ ಅಂದರೆ ಆಗಿಂದ ಹೇಳ್ಕೊಟ್ಟಿದ್ದಾರೆ. ನಾವೇನಾದ್ರು ಅಪ್ಪ ಅಮ್ಮ ಎದುರು ಮಾತಾಡೋಕೆ ಹೋದರೆ ಏನಕ್ಕೆ ಮಾತಾಡ್ತೀರಾ ಅಂತೇಳಂತ ಆಗಲಿಂದ ನಮ್ಮನ್ನು ಅವಾಯ್ಡ್ ಮಾಡಿ, ಅಮ್ಮ ಅಂತಂದ್ರೆ ನಮಗೆ ಅದು ನೆವರ್ ಎಂಡಿಂಗ್ ಬಾಂಡಿಂಗ್ ಅದು. ಈಗ ಇನ್ನೊಂದು ಏನಪ್ಪ ಅಂತಂದರೆ ಅಪ್ಪ ಅಮ್ಮ ವಯಸ್ಸಾಗ್ತಾ ಆಗ್ತಾ ಚಿಕ್ಕ ಮಕ್ಳ ಥರ ಬಿಹೇವ್ ಮಾಡ್ತಾರೆ, ಚಿಕ್ಕ ಮಕ್ಕಳು ವಯಸ್ಸಾಗ್ತಾ ಆಗ್ತಾ ದೊಡ್ಡವ್ರ ಥರ ಬಿಹೇವ್ ಮಾಡ್ತಾರೆ. ಇದು ಆ್ಯಕ್ಚುಲಿ ಮೆಡಿಕಲಲ್ಲಿ ಪ್ರೂವ್ ಆಗಿರೋದು. ಅವರ ಒಂದು ಆ್ಯಕ್ಟಿವಿಟಿನ, ಆ್ಯಟಿಟ್ಯೂಡ್ನ, ಒಂದು ಬಿಹೇವಿಯರ್ನ ಮಕ್ಕಳಾದಂಥವ್ರು ಅದನ್ನು ಏನೋ ಅಡ್ಜಸ್ಟ್ ಮಾಡ್ಕೋಬೇಕು ಅವ್ರ ಏಜ್ ಆದಮೇಲೆ. ಅದಾಗೋದಿಲ್ಲ ಕೆಲವು ಟೈಮಲ್ಲಿ. ಸೊ ಈ ಒಂದು ರೀಸನ್ನಿಂದ ಆಗಬಹುದು. ಹೇಳಿದ ಟೋಟಲಿ ಅವಿಭಕ್ತ ಕುಟುಂಬ, ವಿಭಕ್ತ ಕುಟುಂಬ ಮೇನ್ ರೀಸನ್.
ನಮ್ಮ ಪ್ರಜಾಧ್ವನಿ ಸುದ್ದಿವಾಹಿನಿಯ ಮೂಲಕ ನಿಮ್ಮ ತಾಯಿಗೆ ವಿಶ್ ಮಾಡ್ಬೋದಾ?
ಡೆಫಿನೆಟ್ಲಿ happymothersday ಅಮ್ಮ.
ನಾನು ಹೇಳೋ ಪ್ರಕಾರ ತಾಯಿನೇ ವಿಶ್ವ. ಹಾಗಾಗಿ ನಾವು ವಿಶೇಷವಾಗಿ ಪ್ರತಿನಿತ್ಯ ನಾವು ಮಾಡ್ಕೊಂಡು ಬರ್ತಾ, ವಿಶೇಷವಾಗಿ ಪ್ರತಿದಿನ ಏನು ಈ ದಿನನೇ ಏನು ವಿಶ್ವ ತಾಯಂದಿರ ದಿನ ಅಂತ ಏನು ಆಚರಿಸೋದು, ಪ್ರತಿದಿನ ಆಚರಿಸಲೇಬೇಕು. ನಮ್ಮ ಧರ್ಮ ಆಗಬೇಕದು, ನಮ್ಮ ಪಾರ್ಟ್ ಆ್ಯಂಡ್ ಪಾರ್ಸಲ್ ನಮ್ಮ ಡ್ಯೂಟಿ ಆಗಬೇಕದು. ವಿಪರ್ಯಾಸ ಅಂದರೆ ನನಗೆ ತಾಯಿ ನನಗೆ ಗೊತ್ತೇ ಇಲ್ಲ. ಬಾಲ್ಯಾವಸ್ಥೆಯಲ್ಲೇ ನನಗೆ ಕಳ್ಕೊಂಡಿದ್ದೀನಿ, ದುರಂತ ಅದು. ಆದರೂ ನಮ್ಮ ಅಜ್ಜಿನೇ ನನಗೆಲ್ಲವೂ.
ನನ್ನನ್ನು ಈ ರೀತಿ ಏನಾದ್ರು ಒಂದು ಮಾತಾಡ್ತಾ ಇದ್ದೀನಿ ಅಥವಾ ಏನಾದ್ರು ನೋಡ್ತಾ ಇದ್ದೀನಿ ಅಂದರೆ ಆಕೆನೆ. ಹಾಗಾಗಿ ವಿಶೇಷ ಪಾತ್ರ ಆ ವ್ಯಕ್ತಿಗೆ, ಆ ಒಂದು ಸ್ತ್ರೀ ಕುಲಕ್ಕೆ.
ನಮ್ಮಮ್ಮ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾರೆ. ನಾನು ಏನೇ ಡಿಸಿಷನ್ ತೊಗೊಂಡ್ರು ನಮ್ಮಮ್ಮ ಸಪೋರ್ಟಿಗೆ ಇರ್ತಾರೆ. ಅಮ್ಮ ನಾನು ಯಾವಾಗಲೇ ಹುಷಾರಿಲ್ಲ ಅಂದ್ರೂ ನೋಡ್ಕೋತಾರೆ.
ಅಮ್ಮ ಯಾವಾಗಲೂ ನನ್ನ ಜೊತೆ ತುಂಬ ಫ್ರೆಂಡ್ಲಿಯಾಗಿರ್ತಾರೆ. ನಾನು ಏನೇ ಕೇಳಿದ್ರು ಬೇಡ ಅನ್ನಲ್ಲ.
ನೀವು ದೊಡ್ಡವರಾದ್ಮೇಲೆ ಅಮ್ಮನ ಹೇಗೆ ನೋಡ್ಕೊಬೋದು?
ನಾನು ನಮ್ಮಮ್ಮನ್ನ ಯಾವತ್ತೂ ದೂರ ಕಳಿಸಲ್ಲ. ನಾನು ನಮ್ಮಮ್ಮನ್ನ ನನ್ನ ಹತ್ರನೇ ಇಟ್ಕೋತೀನಿ. ಮತ್ತು ಅಮ್ಮಂಗೆ ನಾನು ತುಂಬ ತುಂಬ, ಅಮ್ಮ ನನಗೆ ಈಗ ಏನೇನೆಲ್ಲ ಕೊಡಿಸಿದಾರೋ ಅದ್ರ ಡಬಲ್ ನಾನು ಅಮ್ಮಂಗೆಲ್ಲ ಕೊಡಿಸ್ತೀನಿ.
ಅಮ್ಮ ಅನ್ನೋದು ಒಂಥರ ಯಾರೂ ಆ ಸ್ಥಾನ ತುಂಬಕ್ಕಾಗೋದಿಲ್ಲ. ಯಾವಾಗಲೂ ಜೊತೆಗಿರ್ತಾರೆ ಕಷ್ಟದಲ್ಲಿ. ತಾಯಿ ಸಪೋರ್ಟಿವ್.
ನಿಮ್ಮ ಒಂದು ಮತ್ತೆ ತಾಯಿದು ಏನಾದರೂ ಬಾಂಡಿಂಗ್ ಚಿಕ್ಕ ವಯಸ್ಸಲ್ಲಿ ಏನಾದರೂ ಒಂದು ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳಕ್ಕೆ?
ಅಮ್ಮ ಮುಂಚೆ ಹೆಂಗಿರ್ತಿತ್ತು, ನಮ್ಮ ಅಮ್ಮನ ಹತ್ರ ದುಡ್ಡು ಇರ್ತಾ ಇರಲಿಲ್ಲ, ಕಷ್ಟದಲ್ಲಿದ್ದರು. ಬಟ್ ಅಂದರೂ ನಮ್ಮ ಹುಟ್ಟಿದಬ್ಬಕ್ಕೆ ಎಲ್ಲ ಅವಳು ಕೂಡ್ಸಿಟ್ಟು ದುಡ್ಡನ್ನ ಅವಳ್ದು ಸಣ್ಣದು ಅವಳು ಉಡುಗೊರೆ ಅಂತ ಕೊಡಿಸ್ತಾ ಇದ್ಲು. ಅದು ತುಂಬ.
ಇದಾರ ಮೇಡಮ್?
ಹಾಂ, ಇದ್ದಾರೆ, ತಾಯಿ ಇದ್ದಾರೆ.
ನಮ್ಮ Prajadhvani TV ಮೂಲಕ ನೀವೇನಾದರೂ ಅಮ್ಮನಿಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಮ್ಮಂಗೆ ನಿನ್ನ ಜೊತೆ ಯಾವಾಗಲೂ ನಾನು ನಿಂತಿರ್ತೀನಿ, ನಿನಗೆ ಏನೇ ಕಷ್ಟ ಬಂದರೂ ನಮ್ಮ ಹತ್ರ ಹೇಳ್ಕೊ, ನಾವು ನಿನಗೆ ಸಹಾಯ ಮಾಡ್ತೀವಿ.
mothersday ಆಗಿರೋದ್ರಿಂದ ನಿಮ್ಮ ತಾಯಿಗೆ ನೀವು ವಿಶ್ ಮಾಡ್ಬೋದಾ?
ಹಾಂ, ಅಮ್ಮ ನಿನಗೆ ಇವತ್ತು ಅಮ್ಮಂದಿರ ದಿನದ ಶುಭಾಶಯಗಳು, ಯಾವತ್ತೂ ಸುಖವಾಗಿರು.
ನೀವು ಅಮ್ಮಂದ್ರಿಗೆ ಇಬ್ಬರು ವಿಶ್ ಮಾಡ್ಬೋದಾ ಇವತ್ತು?
happymothersday ಅಮ್ಮ.
Thank you.
ತಾಯಿ ಅನ್ನೋದು ಒಂದು ಎಮೋಷನ್ನು ನಿಜ. ನಾವು ಸಣ್ಣವರಿದ್ದಾಗ ಅವ್ರು ನಮಗೆ ಮಗು ಥರ ನೋಡ್ಕೋತಾ ಇರ್ತಾರೆ. ಇವಾಗ ಅವ್ರಿಗೆ ಏಜ್ ಆಗ್ತಾ ಬರುತ್ತೆ, ಒಂಥರ ಒಂದು ಫ್ರೆಂಡ್ಲಿ ಬಾಂಡಿಂಗ್ ಬೆಳೆಯುತ್ತೆ. ಆ್ಯಂಡ್ then ಏನಾಗುತ್ತೆ, ಅವ್ರ ಮಗು ಆಗ್ತಾ ಹೋಗ್ತಾರೆ, ಅವ್ರಿಗೆ ಏಜ್ ಆದಾಗ ಮಗು ಆಗ್ತಾ ಹೋಗ್ತಾರೆ. ಎಲ್ಲರೂ ಅವ್ರ ತಾಯಿಗೆ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಿಮ್ಮ ತಾಯಿ ಬಾಂಡಿಂಗ್ ಹೇಗಿದೆ?
ಸರ್, ಫಸ್ಟು ಒಂದು ತಾಯಿ ಮಗ ಹೇಗಿರ್ತಾರೆ, ಒಂದು ಕಲ್ಸೋದಕ್ಕೆ ಹೊಡೆಯೋದು ಅವೆಲ್ಲ ಇದ್ದೇ ಇರ್ತವೆ. ಬಟ್ ಈ ಟೈಮಲ್ಲಿ ನಮಗೊಂದು ಏಜ್ ಆಗುತ್ತೆ, ಒಂದು 20 ಇಯರ್ಸ್ ಆದ್ಮೇಲಿಂದ ಅವ್ರು ಒಂಥರ ಫುಲ್ ಫ್ರೆಂಡ್ಲಿ ಆಗ್ತಾರೆ, ಒಂಥರ ಬೆಸ್ಟ್ ಫ್ರೆಂಡ್ಸ್ ಥರ ಇದ್ವಿ ಸರ್ ನಾವು.
ನಿಮ್ಮ ತಾಯಿ ಮತ್ತು ನಿಮ್ಮ ನಡುವೆ ಇರ್ತಕ್ಕಂಥ ಒಡನಾಟದಲ್ಲಿ ಯಾವುದಾದ್ರೂ ಒಂದು ಮೂಮೆಂಟ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಒಂದ್ಸತಿ ನಾನು ಅಮ್ಮ ಕುತ್ಕೊಂಡು ಮಾತಾಡ್ತಾ ಇದ್ವಿ ಸರ್. ಜಸ್ಟ್ ಹಂಗೆ ಒಂದು ಕಾನ್ವರ್ಸೇಷನಲ್ಲಿ ನಮ್ಮಮ್ಮ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆ ಏನು ಅಂದರೆ, ನಾನು ಬೆಳೆದಿದ್ದ ರೀತಿ ನೋಡಿ ಅವ್ರಿಗೊಂಥರ ಒಂದು ಪ್ರೌಡ್ ಫೀಲ್ ಆಯಿತು. ಅದೇ ಬ್ಲಿಸ್ಫುಲ್ ಮೂಮೆಂಟ್ ಅಲ್ವಾ ಎಲ್ಲ ಮಗಂಗೂ, ಅದೊಂದು ಮರೆಯೋಕ್ಕಾಗಲ್ಲ ನಾನು. ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ತಾಯಿಗೆ ಯಾರೂ ಸಮಾನರಲ್ವೇ ಅಲ್ಲ. ತಾಯಿ ಒಂದು ಶಕ್ತಿ. ಮತ್ತು ನಾನು ತಾಯಿನ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ತಂದೆಗಿಂತ ತಾಯಿ ಸ್ವಲ್ಪ ಹೆಚ್ಚೆ.
ಯಾವುದೇ ತಂದೆ, ಹಿಂದೆ ನಾನು ಹೇಳ್ತಾ ಇರೋದು ಈಗ ಅಂತಲ್ಲ, ಹಿಂದಿನ ಕಾಲದಲ್ಲಿ ತಂದೆ ಅಕಸ್ಮಾತ್ ತಾಯಿ ಯಾವುದೋ ಕಾರಣದಿಂದ ಹೊರಟೋದ್ರೆ ವಿತಿನ್ ನೋ ಟೈಮ್ ಅವ್ರು ಇನ್ನೊಂದು ಹೆಂಡತಿನ ತರ್ತಿದ್ರು. ಅದೇ ತಾಯಿ 10 ಮಕ್ಕಳನ್ನ ಏನೇ ಕಷ್ಟ ಆದ್ರೂ ಈಗ ಆ ಕೆಲಸ ಮಾಡದೇ ಇರ್ಬೋದು, ತಾಯಂದ್ರು ಮದುವೆ ಮಾಡ್ಕೋಬೋದು, ಅದೆಲ್ಲ ಕಾಲ ಕಾಲಾಯ ತಸ್ಮೈ ನಮಃ ಅಂತ. ಆದ್ರೆ ಅದೇ ತಾಯಿ 10 ಮಕ್ಕಳನ್ನು ಸಾಕೋಳು. ಮತ್ ನೀವು ಎಷ್ಟೋ ಸತಿ ಹೇಳ್ತೀರಿ, ತಂದೆನೂ ಮಾಡ್ತಾರೆ, ತಂದೆನೂ ಹೆಗಲ್ ಕೊಡ್ತಾರೆ ಅಂತ. ತಂದೆ ಏನೇ ಕೊಡ್ಬೋದು, ತಾಯಿ ಎಷ್ಟು ತಂದೆ ಹೆಗಲ್ ಕೊಡಕ್ ಸಾಧ್ಯವೇ ಇಲ್ಲ ನನ್ನ ಪ್ರಕಾರ. ಅವಳ ಶಕ್ತಿ ಅವರೇ ನಮ್ ಸ್ಟ್ರೆಂತ್ ನಿಜವಾಗ್ಲೂ.
ಮೇಡಮ್, ನಿಮ್ಮ ತಾಯಿ ಹಳೆ ನೆನಪು ಏನಾದರೂ ನೆನಪು ಮಾಡ್ಕೊಳ್ಳೋದಾದ್ರೆ?
ನಾವು ಪ್ರತಿ ದಿವ್ಸ, ನಮ್ಮ ತಾಯಿಗಿಲ್ಲ, ಪ್ರತಿ ದಿವ್ಸನೂ ನಾನು ಅಂತಲ್ಲ, ನನ್ನ ಅಣ್ಣಂದ್ರು ಸಹ ಅವರು ಏನಾದ್ರೂ ಮಾಡಿದಾಗ ಅವ್ರವ್ರ ಹೆಂಡತೀರ್ ಮಾಡಿದಾಗ್ಲೂ ತಾಯಿಂದಿರನ್ನ ಎಷ್ಟು ನೆನಪಿಸ್ಕೋತೀವಿ ಅಂತ ಹೇಳಿದ್ರೆ, ನಮ್ಮಮ್ಮ ಮಾಡ್ದಂಗೆ ಇದು ಸಾರಿಲ್ಲ, ನೀ ಚೆನ್ನಾಗಿ ಮಾಡಿದ್ಯಾ, ಆದ್ರೆ ನಮ್ಮಮ್ಮ ಬೇರೆ ಥರ ಮಾಡ್ತಾಯಿದ್ರು, ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ರು. ಅದು ತಾಯಿನದಷ್ಟೇ. ಆದ್ರೆ ಆ್ಯಕ್ಚುಯಲ್ ಆಗಿ ಆ ಕಾಲದಲ್ಲಿ ಇಷ್ಟು ಅನುಕೂಲತೆಗಳಿಲ್ಲದೆ ಅಷ್ಟು ಚೆನ್ನಾಗಿ ಮಾಡ್ತಿರ್ಲಿಲ್ವೇನೋ ಪರವಾಗಿಲ್ಲ, ಆದ್ರೆ ಅದು ತಾಯಿ ಅನ್ನೋದು ಮಾಡ್ತಿದ್ರಲ್ಲ, ಅದರಿಂದ ತಾಯಿ ಗ್ರೇಟ್.
ಎಷ್ಟೇ ಮಕ್ಕಳಿದ್ರು ತಾಯಿಗೆ 4 ಮಕ್ಕಳಿದ್ರು ಅಂದರೆ ಎಲ್ಲರೂ ಸಮ, ಅದೇ ಥರನೇ ಇದು ಮಾಡ್ತಾರೆ ಅಂತ ಪ್ರೀತಿ ತೋರಿಸ್ತಾರೆ.
ಮೇಡಮ್, ನಿಮ್ಮ ಮತ್ತು ನಿಮ್ಮ ತಾಯಿ ಬಾಂಡಿಂಗ್ ಹೇಗಿತ್ತು ಮೇಡಮ್?
ನಮ್ಮ ತಾಯಿದು ನಂದು ತುಂಬಾ ಚೆನ್ನಾಗಿತ್ತು. ನಾವು ಇನ್ಫ್ಯಾಕ್ಟ್ ದೂರ ದೂರದಲ್ಲಿದ್ದರೂ ಎವ್ರಿ ಡೇ ನಾನು ಅವ್ರಿಗೆ ಫೋನ್ ಮಾಡಿ ವಿಚಾರಿಸ್ತಿದ್ದೆ. ಅವ್ರದ್ದು ಹೆಲ್ತು ಸ್ವಲ್ಪ ಇದಾಗಿತ್ತು. ಸೊ ಪ್ರತಿದಿನವೂ ಅವ್ರು ನನ್ನ ಫೋನ್ಗೋಸ್ಕರ ಕಾಯ್ತಾಯಿದ್ರು ಅಂತ. ಸೊ ಒಂದಿನ ಫೋನ್ ಬರದೇ ಇದ್ದರೆ ಅವ್ರು ತುಂಬಾ ಇದು ಮಾಡ್ತಿದ್ರು, ಬಟ್ ನಾನು ಮಿಸ್ ಮಾಡ್ತಾ ಇರಲಿಲ್ಲ.
happymothersday ಅಂತ ಇಷ್ಟಪಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸರ್,
ತುಂಬ ಎಮೋಷ್ನಲ್ ಆಗ್ತಿದ್ದೀರಿ. ಅಮ್ಮನ ಹೆಸರು ಸರ್?
ಈಗಲೂ ತಾಯಿ ಬಗ್ಗೆ ಫಿಲಮ್ಸು ರೀಲ್ಸ್ ಎಲ್ಲ ನೋಡಿ ಬೇಜಾರಾಗುತ್ತೆ ಸರ್. ನಮ್ಮ ಟೀಚರು ಏನಾದರೂ ಅಚೀವ್ ಮಾಡ್ತಾನೆ ಅಂತ. ಓಕೆ.
ಅಮ್ಮನ ಹೆಸರೇನು ಸರ್?
ದೊಡ್ಡ ದೊಡ್ಡ ಅಮ್ಮ
ಸರ್, ನಿಮ್ಮದು ಮತ್ತು ನಿಮ್ಮ ತಾಯಿದು ಏನಾದರೂ ಒಂದು ಬಾಲ್ಯಾವಸ್ಥೆಯಲ್ಲಿ ಏನಾದರೂ ಒಂದು ಬಾಂಡಿಂಗ್ ನೆನಪು ಮಾಡ್ಕೊಳ್ಳೋದಾದರೆ?
ಎಲ್ಲ ದಿನನೂ ಇದೆ ಸರ್. ಈಗ ಚಿಕ್ಕ ವಯಸ್ಸಿಂದ ನಾನು ಜಾಸ್ತಿ ನಮ್ಮ ತಾಯಿ ಜೊತೆ ಸ್ಪೆಂಡ್ ಮಾಡಿಲ್ಲ, ಯಾಕಂದರೆ ರೆಸಿಡೆನ್ಷಿಯಲ್ ಸ್ಕೂಲ್ ಹೊಟ್ಟೋಗ್ಬಿಟ್ಟೆ ಅನ್ಸುತ್ತೆ ಸರ್. ಅದು ಪ್ರತಿದಿನನೂ ಪ್ರತಿ ಕ್ಷಣನೂ ನಾನು ನೆನೆಸ್ಕೋತಾ ಇದ್ದೀನಿ.
ಸರ್, Prajadhvani TV ಮೂಲಕ ನಿಮ್ಮ ತಾಯಿಗೆ ವಿಶ್ ಮಾಡ್ಬೋದಾ?
ಖಂಡಿತ ಸರ್. Happy mothersday. ಅಮ್ಮನ ಯಾವತ್ತೂ ಹೇಳ್ಕೊಂಡಿಲ್ಲ, ಅಫಿಷಿಯಲ್ ಆಗಿ ಹೇಳ್ತೇನೆ sir.
I don't believe in days because every day is a Mother's Day for me, because as a mother, you do the same thing for your children today as well as any day. I have a son who's 27 years old. He is in Germany.
But the bonding, the love has not diminished because of the distance. He still calls every day and I speak to him every day.
Okay.
I would wish him to be here, but then I understand it's his career, his future. So the very best to him. My mother is actually ailing. She's not well.
Okay.
So she wouldn't know much about Mother's Day now, but I can understand. She was a woman who brought me up in such a way that I could foster the same love and affection to my child. So my child means a lot to me because my mother felt I meant a lot to her.